ದಯವಿಟ್ಟು ನೀವೆಲ್ಲ ಬುದ್ಧಿವಂತರಿದ್ದೀರಿ, ಜ್ಞಾನವಂತರಿದ್ದೀರಿ. ನೀವು ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಯೋಚನೆ ಮಾಡಬೇಕೇ ಹೊರತು ಬೇರೆ ಏನಿಲ್ಲ. 2 ವರ್ಷ ನಿಮ್ಮ ಕಾಲೇಜಿನ ವ್ಯಾಸಂಗದ ಅವಧಿ ಹಾಳಾಗಿದೆ ಕೋವಿಡ್-19ನಿಂದ. ಈ ವರ್ಷ ಬಹಳ ಚೆನ್ನಾಗಿ ಕ್ಲಾಸ್ಗಳು ನಡೆದಿದ್ದಾವೆ. ಕೋವಿಡಿನ ಅವಧಿಯ ಸಂದರ್ಭದಲ್ಲಾದರೂ ಕೂಡ ಯೋಚನೆ ಮಾಡಿ ಕ್ಲಾಸನ್ನು ನಡೆಸಿದ್ದಾರೆ. ಇಂಥ ಸಂದರ್ಭದಲ್ಲಿ ತಾವು ಈ ಕೆಲವೇ ತಿಂಗಳಲ್ಲಿ ನಡೆಯುವಂಥ ಪರೀಕ್ಷೆಗೆ ತಯಾರಾಗಬೇಕೇ ಹೊರತು ಈ ರೀತಿ ಮನಸ್ಸು ಹಾಳು ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಡಿ. ಇದರ ಹಿಂದೆ ಇರ್ತಕ್ಕಂಥ ಮತೀಯ ಶಕ್ತಿಗಳನ್ನು ದಮನ ಮಾಡಬೇಕು, ನಾವೆಲ್ಲ ಸೇರಿ ದಮನ ಮಾಡಬೇಕಾಗಿದೆ. ರಾಷ್ಟ್ರದ ಬಗ್ಗೆ ಯೋಚನೆ ಮಾಡಬೇಕು. ನಾವೆಲ್ಲ ಈ ರಾಷ್ಟ್ರದ ಮಕ್ಕಳು ಅನ್ನುವಂಥ ಭಾವನೆಯಿಂದ ಸೌಹಾರ್ದ ಸಹಕಾರದಿಂದ ಎದ್ದು ನಿಲ್ಲುವಂಥ ಅವಶ್ಯಕತೆ ಇದೆ. ಯೂನಿಫಾರ್ಮ್ ಅಂತ ಹೇಳಿದ್ರೆ ಸಮಾನತೆಯ ಒಂದು ಸಂಕೇತ, ಅದು ಕೂಡ ನಮಗೊಂದು ಪಾಠ ಅದು. ಹಾಗಾಗಿ ನಾವು ನಮ್ಮ ಧರ್ಮ ಆಚರಿಸೋದು ನಮ್ಮ ವೇಷಭೂಷಣಗಳನ್ನು ಇಲ್ಲಿ ಪ್ರದರ್ಶನ ಮಾಡಲಿಕ್ಕಾಗಿ ಅಲ್ಲ. ಹಾಗಾಗಿ ಎಲ್ಲರೂ ಸೇರಿ ಈ ಸಂದರ್ಭದಲ್ಲಿ ಶಾಂತಿ ಕಾಪಾಡ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಖಂಡಿತವಾಗೂ ಪೊಲೀಸ್ ಫೋರ್ಸನ್ನು ಬಲವನ್ನು ಉಪಯೋಗಿಸ್ಲಿಕ್ಕೆ ತಾವ್ಯಾರೂ ಅವಕಾಶ ಕೊಡಬಾರ್ದು. ಪೋಷಕರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಮಕ್ಕಳಿಗೆ ಬುದ್ಧಿ ಹೇಳಿ ಮನೆಗೆ ಕರ್ಸ್ಕೊಳ್ಬೇಕು. ಶಾಂತಿಯುತವಾಗಿ ಕಾಲೇಜ್ ನಡೆಯುವ ಹಾಗೆ ಎಲ್ಲರೂ ಅವಕಾಶ ಮಾಡಿಕೊಳ್ಳೋಣ ಅಂತೇಳಿ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.